ಪನ್ನೀರ್ ಮಂಚೂರಿ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪನ್ನೀರನ್ನು ಸ್ಕ್ವೇರ್ ಸ್ಕ್ವೇರಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ಕ್ವೇರಾಗಿ ಕಟ್ ಮಾಡ್ಕೋಬೇಕು. ಈ ಥರ ಪೀಸ್ ಮಾಡ್ಕೋಬೇಕು ಪನ್ನೀರನ್ನು. ಈ ಥರ ಪನ್ನೀರನ್ನು ಬಿಸಿ ನೀರಲ್ಲಿ ಹಾಕೋಬೇಕು. ಕುದಿಯೋ ನೀರು ಬೇಕಾಗಿಲ್ಲ, ಸುಮ್ಮನೆ ಬಿಸಿ ನೀರಲ್ಲಿ ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಬೇಕು. ಪನ್ನೀರು ಸಾಫ್ಟ್ ಆಗುತ್ತೆ. ಬಿಸಿ ನೀರು ಪನ್ನೀರು ಹಾಕಿರ್ತೀವಲ್ಲ, ಆ ನೀರಿಗೇನೆ ಒಂಚೂರು ಉಪ್ಪು ಹಾಕಬೇಕು. ಪನ್ನೀರನ್ನ ಶಾಲು ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ಬಾಣಲಿಗೆ ಎಣ್ಣೆ ಬಿಟ್ಕೋಬೇಕು. ಎಣ್ಣೆನ ಶಾಲು ಫ್ರೈ ಆಗೋಷ್ಟು ಬಿಟ್ಕೋಬೇಕು. ಒಂದು 4-5 ಸ್ಪೂನ್ ಬಿಟ್ಕೋಬೇಕು ಎಣ್ಣೆನ. ಪನ್ನೀರನ್ನ ಹಾಕಬೇಕು. ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಶಾಲು ಫ್ರೈ ಪನ್ನೀರನ್ನ ಶಾಲು ಫ್ರೈ ಮಾಡಿದ್ವಲ್ಲ, ಅದೇ ಎಣ್ಣೆಗೆ ಈರುಳ್ಳಿನ ಒಂದೇ ಒಂದು ಈರುಳ್ಳಿನ ಹಾಕ್ಕೋಬೇಕು. ಒಂದು ಈರುಳ್ಳಿ ಆದರೆ ಸಾಕು, ಜಾಸ್ತಿ ಏನು ಬೇಕಿಲ್ಲ. ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಸ್ಪೂನು ಜಿಂಜರ್ ಪೌಡ್ರ್ ಹಾಕ್ಕೋಬೇಕು. 2 ಸ್ಪೂನು ಸೋಯಾ ಸಾಸ್ ಹಾಕಬೇಕು. 2 ಸ್ಪೂನು ರೆಡ್ ಚಿಲ್ಲಿ ಸಾಸ್ ಹಾಕಬೇಕು. 1 ಸ್ಪೂನು ಟೊಮೆಟೊ ಸಾಸ್ ಹಾಕಬೇಕು. ಒಂದು ಅರ್ಧ ಸ್ಪೂನು ಬ್ಲ್ಯಾಕ್ ಪೆಪ್ಪರ್ ಹಾಕಬೇಕು, ಕರಿ ಮೆಣಸಿನ ಪುಡಿ. 1 ಸ್ಪೂನು ಚಿಲ್ಲಿ ಪೌಡ್ರು. ಅದನ್ನು ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಕಡಿಮೆ ಬೇಕು ಅನ್ನೋರು ಕಡಿಮೆ ಹಾಕೋಬೋದು, ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಒಂದು ಲೋಟ ನೀರು ಹಾಕೋಬೇಕು ಇದಕ್ಕೆ.
ಇದು ಗ್ರೇವಿ ಥರ ಆಗಬೇಕು. ಅದಕ್ಕೆ ಗಟ್ಟಿ ಬರೋದಕ್ಕೋಸ್ಕರ ಒಂಚೂರು ಅಕ್ಕಿ ಹಿಟ್ಟನ್ನು ನೀರಲ್ಲಿ ಹಾಕಿ ಕಲಿಸ್ಕೊಂಡಿದ್ದೀನಿ. ಅದನ್ನು ಗ್ರೇವಿ ಒಳಗಡೆ ಹಾಕ್ಕೋಬೇಕು. ಈ ಥರ ಗಟ್ಟಿಯಾಗುತ್ತೆ. ಇವಾಗ ಪನ್ನೀರ್ ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕಬೇಕು. ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಹಾಕೋಬೋದು, ಇಲ್ಲ ಅಂದರೆ ಬೇಡ ಅಂತ ಬಿಡ್ಬೋದು. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಒಂಚೂರು ಹಾಕ್ಬಿಡಬೇಕು. ಪನ್ನೀರ್ ಗ್ರೇವಿ ಮಂಜೂರಿ ರೆಡಿ ಆಯಿತು. ನೀವು ಒಮ್ಮೆ ಮನೆಯಲ್ಲಿ ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.